ಹಾಯ್, ನಮಸ್ಕಾರ. ಬೃಂದಾವನ ಸೀರಿಯಲಲ್ಲಿ ಸಂಚಿಕೆ ಎಂಬತ್ತೊಂದರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಆಕಾಶ್ ಪುಷ್ಪ ಕೊಟ್ಟಿರ್ತಕ್ಕಂಥ ಕಷಾಯ ತಂದು ರೂಮಲ್ಲಿ ಇಡ್ತಾನೆ. ಆ ಟೈಮಲ್ಲಿ ಪುಷ್ಪ ಇರೋದಿಲ್ಲ. ಅದಾಗಿ ಸ್ವಲ್ಪ ಹೊತ್ತಾದ್ಮೇಲೆ ಪುಷ್ಪ ಬರ್ತಾಳೆ. ಏನಿದು ಕಷಾಯ ಇಲ್ಲಿಟ್ಟಿದ್ದಾರಲ್ಲ ಅಂತೆಲ್ಲ ಯೋಚನೆ ಮಾಡ್ತಾಳೆ. ಅಷ್ಟರಲ್ಲಿ ಆಕಾಶ್ ಕೂಡ ಅಲ್ಲಿಗೆ ಬರ್ತಾನೆ. ಕಷಾಯ ರೀ ಕುಡಿ ಅಂತ ಹೇಳ್ತಾನೆ. ಅದಕ್ಕೆ ಪುಷ್ಪ ಹೇಳ್ತಾಳೆ, ಓ ಕಾಲೇಜಲ್ಲಿ ಇದೆಲ್ಲ ಹೇಳ್ತಾರ ಕುಡಿಬೇಕು ಅಂತೆಲ್ಲ ಹೇಳ್ತಾಳೆ. ಆಗ ಆಕಾಶ್ ನಗ್ತಾ ಹೇಳ್ತಾನೆ, ಆ ಥರ ಏನಿಲ್ಲ, ಚಳಿಗಾಲ ಅಲ್ವಾ, ಅದಕ್ಕೋಸ್ಕರ ಕುಡಿಬೇಕು ಅಂತ ಹೇಳ್ತಾನೆ. ಚಿಕ್ಕಮ್ಮ ಹೇಳಿದ್ರು ಕುಡಿ ಅಂತ, ಅದಕ್ಕೆ ತಂದು ಕೊಟ್ಟೆ ಅಂತ ಹೇಳ್ತಾನೆ. ನೆಕ್ಸ್ಟು ಪುಷ್ಪ, ಅಯ್ಯೋ ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂತ ಅಲ್ಲೇ ಯೋಚನೆ ಮಾಡ್ತಾ ನಿಂತ್ಕೊಂತಾಳೆ. ಮತ್ತೆ ಬೆಳಗ್ಗೆ ಆಕಾಶ್ ಕಾಲೇಜಿಗೆ ಹೋಗಿರ್ತಾನೆ. ಅದೇ ಟೈಮ್ಗೆ ಸಹನ ಮತ್ತೆ ಮಿಂಚು ಕೂಡ ಬಂದಿರ್ತಾರೆ. ಇಲ್ಲಿ ಕೆಲವೊಂದು ಹುಡುಗರು ಒಂದು ಹುಡುಗಿನ ರೇಗಿಸ್ತಾ ಇರ್ತಾರೆ. ಅದೇ ಟೈಮ್ಗೆ ಆಕಾಶ್ ಕೂಡ ಅಲ್ಲೇ ಇರ್ತಾನೆ. ಅಲ್ಲಿದ್ದ ತಕ್ಷಣ ಆಕಾಶ್ ಅವರೇ ನೋಡಿ ನನ್ನ ಈ ರೀತಿ ರೇಗಿಸ್ತಾ ಇದಾರೆ ಅಂತೆಲ್ಲ ಹೋಗಿ ಹೇಳ್ತಾರೆ ಹುಡುಗಿ. ಆಗ ಆಕಾಶ್ ಹೇಳ್ತಾನೆ, ಒಂದು ನಿಮಿಷ ವೆಯ್ಟ್ ಮಾಡು, ನನಗೆ ಈ ರೀತಿ ಹೊಡೆದು ಬಡ್ದು ಹೀರೋ ಆಗೋಕ್ಕೆ ನನಗೆ ಇಷ್ಟ ಇಲ್ಲ, ನನ್ನ ಲೈಫಲ್ಲಿ ನಾನು ಆಲ್ರೆಡಿ ಹೀರೋ ಆಗಿದ್ದೀನಿ ಅಂತೆಲ್ಲ ಹೇಳ್ತಾನೆ. ಏನಿದು ನನ್ನ ಕಾಪಾಡ್ತೀನಿ ಅಂತ ಅಂದ್ಕೊಂಡ್ರೆ ನೀವು ನೋಡಿದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂತೆಲ್ಲ ಹುಡುಗಿ ಹೇಳ್ತಾ ಇರ್ತಾಳೆ. ಮತ್ತೆ ಇಲ್ಲಿ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಂತ ರೆಡಿ ಆಗ್ತಾ ಇರ್ತಾರೆ. ಆದ್ರೆ ಇಲ್ಲಿ ನನಗೆ ಜಡೆ ಬೇಡ, ಹಾಗೆ ಇರಲಿ ಕೂದಲು ಅಂತ ಹಠ ಮಾಡ್ತಾ ಇರ್ತಾರೆ. ಜಡೆ ಹಾಕಿಸ್ಕೊಳ್ಳಿಕ್ಕೆ ಮನೆಯೆಲ್ಲ ಓಡಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಪುಷ್ಪ ಅಲ್ಲಿಗೆ ಬರ್ತಾಳೆ. ಪುಷ್ಪ ಬಂದು ಯಾಕಮ್ಮ ಆಟ ಮಾಡ್ತಿದ್ಯಾ ಅಂತೆಲ್ಲ ಹೇಳ್ಬಿಟ್ಟು ಅವಳಿಗೆ ಒಂದು ಕತೆ ಹೇಳ್ತಾಳೆ. ನೀನೇನಾದರೂ ಜಡೆ ಹಾಕ್ತಂಗಿಲ್ಲ ಅಂತಂದರೆ ತಲೆಯಲ್ಲಿ ಕೂದಲೆಲ್ಲ ಉದುರೋಗುತ್ತೆ, ಅದಾದಮೇಲೆ ನಿನ್ನ ತಲೆಯಲ್ಲಿ ಕೂದಲೇ ಇರಲ್ಲ, ಆಗ ನಿನ್ನೆಲ್ಲ ಬೋಡ ಬೋಡ ಅಂತ ಕರೀತಾರೆ ಅಂತೆಲ್ಲ ಹೇಳಿ ಮತ್ತೆ ಅವರಿಗೆ ಜಡೆ ಹಾಕೋ ರೀತಿ ಮಾಡ್ತಾಳೆ. ಆದರೆ ಇಲ್ಲಿ ಆಕಾಶ್ ಹುಡುಗಿ ಹೇಳ್ತಾನೆ, ನಿನ್ನ ಹತ್ರ ಮೊಬೈಲ್ ಇದೆ ಅಂತ ಕೇಳ್ತಾನೆ. ಹೌದು ಅಂತ ಹೇಳ್ತಾಳೆ. ಅದರಲ್ಲಿ ನೆಟ್ ಇದೆಯಾ ಅಂತ ಕೇಳ್ತಾನೆ. ಹೌದು ಅಂತ ಹೇಳ್ತಾನೆ. ಹಾಗಾದರೆ ಸೋಷಿಯಲ್ ಮೀಡಿಯಾ ಆನ್ ಮಾಡು ಅಂತೆಲ್ಲ ಹೇಳಿ, ಬ್ರದರ್ ಇನ್ಮೇಲಿದ್ರು ಲೈವಲ್ಲಿ ನೋಡ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಅದಾದಮೇಲೆ ಅಲ್ಲೇ ಇದ್ದ ಸಹನ ಮತ್ತು ಮಿಂಚು ಕೂಡ ನೋಡ್ತಾ ಇರ್ತಾರೆ ಏನು ಮಾಡ್ತಾರೆ ಅಂತ. ನೆಕ್ಸ್ಟ್ ಇಲ್ಲಿ ಆದರೆ ಇಲ್ಲಿ ಪುಷ್ಪ ಮಕ್ಕಳೆಲ್ಲ ಜಡೆ ಹಾಕಿ ಹೂವು ಮುಡಿಸಿ ಸ್ಕೂಲ್ಗೆ ರೆಡಿ ಮಾಡ್ತಾಳೆ. ಅದೇ ಟೈಮ್ಗೆ ಸತ್ಯಮೂರ್ತಿ ಅಂಕಲ್ ಕೂಡ ಬರ್ತಾರೆ. ಅಯ್ಯಯ್ಯೋ ಏನಿದು ಈ ರೀತಿ ರೆಡಿ ಮಾಡ್ತಾರಾ, ಮಕ್ಕಳಿಗೆಲ್ಲ ಎಣ್ಣೆ ಹಾಕಿ ಹೂವು ಮುಡಿಸಿದ್ರೆ ಮಕ್ಕಳನ್ನ ಹಲೋ ಮಾಡಲ್ಲ ಸ್ಕೂಲ್ಗೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ನಿನ್ಗೆ ಏನು ಗೊತ್ತು ಹಳ್ಳಿ ಗುಗ್ಗು ಅಂತೆಲ್ಲ ಬೈತಾ ಇರ್ತಾನೆ. ಆಗ ಪುಷ್ಪ ಹೇಳ್ತಾಳೆ, ದೊಡ್ಡಪ್ಪ ನನಗೆ ಅದೆಲ್ಲ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ರೆಡಿ ಮಾಡಿದೆ, ಬಿಡಿ ತೆಗಿತೀನಿ ಅಂತ ಹೂವು ತೆಗಿಲಿಕ್ಕೆ ಅಂತ ಹೋಗ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಅಜ್ಜಮ್ಮ ಬರ್ತಾಳೆ. ಅಜ್ಜಮ್ಮ ಬಂದ್ಬಿಟ್ಟು ಈಗ ರೂಲ್ಸ್ ಎಲ್ಲ ಚೇಂಜ್ ಆಗಿದೆ, ಪ್ರಿನ್ಸಿಪಲ್ ಮಗಳು ಕೂಡ ಅದೇ ರೀತಿ ಬರ್ತಾಳೆ ಅಂತೆಲ್ಲ ಅಜ್ಜಮ್ಮ ಹೇಳುತ್ತೆ.
ನಿಮಗೂ ಒಂದು ವಿಗ್ ತಂದು ಕೊಡ್ಲಾ ಅಂತ ಕರುಣಾಕರ್ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಮತ್ತೆ ಆಕಾಶ್ ಹಾಡು ಕೇಳ್ತಾ ಹೋಗ್ತಾ ಇರ್ತಾನೆ. ಅದೇ ಟೈಮ್ಗೆ ಮಿಂಚು ಮತ್ತೆ ಸಹನಾ ಇಬ್ಬರು ಕೂಡ ಅವ್ನು ಫಾಲೋ ಮಾಡ್ಕೊಂಡು ಬರ್ತಾರೆ. ಬಂದ್ಬಿಟ್ಟು ಮಾತಾಡಿಸ್ತಾರೆ. ಮಾತಾಡಿಸಿ ಅವನ ಚಾರ್ಜರನ್ನು ಅವನ ಕೈಗೆ ಕೊಡ್ತಾರೆ. ಕೊಟ್ಟಾದ್ಮೇಲೆ ಅವನ ಮನಸ್ಸಿಗೆ ಅನಿಸುತ್ತೆ, ಅಯ್ಯೋ ಇದಕ್ಕೋಸ್ಕರ ನಾನು ಪುಷ್ಪನ ಹೇಗೆಲ್ಲ ಬೈದೆ ಅಂತ ಅಂದ್ಬಿಟ್ಟು ಮನಸ್ಸಲ್ಲೇ ಅಂದ್ಕೊತಾನೆ. ಸಾರಿ ಕೇಳಬೇಕಾದ್ರೆ ನೀವಲ್ಲ ನಾನು ಅಂತ ಅನ್ಕೋತಾನೆ. ಆಗ ಸಹನಾ ಕೇಳ್ತಾಳೆ, ಏನೂ ಅಂತ ಹೇಳ್ತಾನೆ. ಏನಿಲ್ಲ ಬಿಡಿ ಅಂತ ಹೇಳ್ತಾನೆ. ಅದಾದ್ಮೇಲೆ ಆಕಾಶ್ ಹೇಳ್ತಾನೆ, ಬನ್ನಿ ಕಾಫಿಗೆ ಹೋಗೋಣ ಅಂತೆಲ್ಲ ಹೇಳ್ತಾನೆ. ಆಗ ಕಾಫಿಗ ನಾವು ಬರೋದಿಲ್ಲ ಅಂತೆಲ್ಲ ಹೇಳ್ತಾಳೆ ಸಹನಾ. ನೀವು ಅವ್ರಿಗೆ ಹೊಡೆದು ಬುದ್ಧಿ ಕಲಿಸ್ತೀರ ಅಂತಂದರೆ ಈ ರೀತಿ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತೆಲ್ಲ ಸಹನಾ ಹೇಳ್ತಾಳೆ. ಈ ಥರ ಇರೋನ್ ಕಂಡ್ರೆ ನನಗೆ ಒಂದು ಸ್ವಲ್ಪನೂ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಸಹನಾ ಅಲ್ಲಿಂದ ಹೊರಟೋಗ್ತಾಳೆ. ಮತ್ತೆ ಆಕಾಶ್, ರೀ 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 ನಿಂತ್ಕೊಳ್ಳಿ, ಅದು ಆ ರೀತಿ ಎಲ್ಲ ಸ್ವಲ್ಪ ಹೇಳೋದು ಕೇಳಿ ಅಂತೆಲ್ಲ ಅವಳ ಹಿಂದೆನೇ ಹೋಗ್ತಾನೆ. ಆದರೂ ಕೂಡ ಅವಳು ನಿಂತ್ಕೊಳ್ಳೋದಿಲ್ಲ, ಅಲ್ಲಿಂದ ಹೊರಟೋಗ್ತಾಳೆ. ಅವನು ಕೂಡ ಅಲ್ಲೇ ಯೋಚನೆ ಮಾಡ್ತಾ ನಿಂತ್ಕೊಂತಾನೆ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.